ನಾವು ಕಳೆದ ಕೆಲವು ದಿನಗಳಿಂದ ಜಸ್ಟಿಸ್ ಫಾರ್ ಸೌಜನ್ಯ ಅನ್ನೋ ಕ್ಯಾಂಪೇನ್ ಅನ್ನು ಶುರು ಮಾಡಿದ್ದೇವೆ. ದೂತ ಸಮೀರ್ನ ವಿಡಿಯೋದ ಮೂಲಕ ಶುರುವಾದ ಈ ಕ್ಯಾಂಪೇನ್ಗೆ ಒಂದಷ್ಟು ಪರ ವಿರೋಧಗಳು ಇದೆ. ಒಂದಷ್ಟು ಅವಿವೇಕಿಗಳು ಜಾತಿಯನ್ನು ಅಡ್ಡ ತಂದು ಮಂಜುನಾಥ ಸ್ವಾಮಿಗೆ ಅವಹೇಳನ ಅಂತೆಲ್ಲ ಮೈ ಪರಚಿಕೊಳ್ತಾ ಇದ್ದಾರೆ. ಆದ್ರೆ ಒಂದಂತೂ ಸತ್ಯ, ಆ ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ಕೃಪೆಯಿಂದಲೇ ಈ ಸೌಜನ್ಯಳ ಕೇಸು ಇನ್ನೂ ಕೂಡ ಜೀವಂತವಾಗಿದೆ. ಆದ್ರೆ ನಾವು ಮಾಡ್ತಾ ಇರುವಂತ ಈ ಯೂಟ್ಯೂಬ್ ಕಮ್ಯುನಿಟಿಯ ಕ್ಯಾಂಪೇನ್ ಅದು ಕೇವಲ ಸೌಜನ್ಯ ತನಕ ಮಾತ್ರ ಸೀಮಿತ ಆಗಬಾರ್ದು. ಪ್ರತಿ ಈ ರೀತಿಯ ಕೃತ್ಯದ ಸಂದರ್ಭದಲ್ಲಿ ನಾವು ಮಾಡುವ ಕ್ಯಾಂಪೇನ್ ಕಾಮುಕ ನೆದೆಯನ್ನ ನಡುಗಿಸಬೇಕು. ಈ ರೀತಿಯ ಕೇಸುಗಳನ್ನು ಮುಚ್ಚಿ ಹಾಕಲು ಪ್ರಯತ್ನಿಸುವ ಪೊಲೀಸ್ ಅಧಿಕಾರಿ ವರ್ಗಗಳ, ರಾಜಕೀಯ ನಾಯಕರ ಬುಡ ಅಲುಗಾಡಿಸಬೇಕು. ಕಳೆದ ಹದಿಮೂರು ವರ್ಷಗಳಿಂದ ನ್ಯಾಯ ಸಿಗದಂತ ಸೌಜನ್ಯಳ ಬಗ್ಗೆ ನಾವು ಮಾತಾಡೋದಾದ್ರೆ, ಅದೇ ಕಳೆದ ಇಪ್ಪತ್ತೇಳು ವರ್ಷಗಳಿಂದ ನ್ಯಾಯ ಸಿಗದಂತ puttur ನ ಸೌಮ್ಯ ಭಟ್ ಬಗ್ಗೆ ಕೂಡ ಮಾತಾಡಬೇಕು. ಯಾರು ಈ ಸೌಮ್ಯ ಭಟ್? ನನಗೂ ಕೂಡ ಈಕೆಯ ಹೆಸರು ಹೊಸದು. ನಾನು ಈ ವಿಡಿಯೋದಲ್ಲಿ ತಿಳಿಸುವ ಮಾಹಿತಿ ಒಂದು ನ್ಯೂಸ್ ಆರ್ಟಿಕಲ್ನಿಂದ ತೆಗೆದಿದ್ದು. ಅದರ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ಒಮ್ಮೆ ಚೆಕ್ ಮಾಡಿ. ದಕ್ಷಿಣ ಕನ್ನಡದ puttur ನ ವಿವೇಕಾನಂದ ಕಾಲೇಜಿನ ಬಿ ಎಸ್ ಸಿ ಅಂತಿಮ ವರ್ಷದ ವಿದ್ಯಾರ್ಥಿನಿ, puttur ನ ಕಬಕ ಬಳಿಯ ಕೇದಿಲದ ನಿವಾಸಿ ಗಣಪತಿ ಭಟ್ಟರ ಮಗಳು ಸೌಮ್ಯ ಭಟ್. ಅಂದು ಸಾವಿರದ ಒಂಬೈನೂರ ತೊಂಬತ್ತೇಳರ ಆಗಸ್ಟ್ ಏಳು ಸಂಜೆ ಐದರ ಸಮಯ. ಕಾಲೇಜು ಮುಗಿಸಿ ಬಸ್ನಲ್ಲಿ ಬಂದು ಕಬಕಾದಲ್ಲಿ ಇಳಿದ ಸೌಮ್ಯ ತನ್ನ ಮನೆಯ ಕಡೆ ಹೊರಟಿದ್ದಳು. ಆಕೆಯ ಮನೆ ಅಂದ್ರೆ ಕೇದಿಲಕ್ಕೆ ಹೋಗಬೇಕಾದ್ರೆ ಒಳ ರಸ್ತೆಯಲ್ಲಿ ರೈಲ್ವೆ ಹಳಿಯನ್ನು ದಾಟಿ ಹೋಗಬೇಕಿತ್ತು. ಆ ರೈಲ್ವೆ ಹಳಿ ಪ್ರದೇಶ ಒಂದು ರೀತಿಯಲ್ಲಿ ನಿರ್ಜನವಾದ ಪ್ರದೇಶ. ಅಲ್ಲಿ ಜನಸಂಚಾರವೇ ಇರಲಿಲ್ಲ. ಅಷ್ಟೇ ಅಲ್ಲದೆ ಸಂಜೆಯ ಸಮಯ ಆಗಿದ್ದರಿಂದ ನಿಧಾನವಾಗಿ ಕತ್ತಲು ಕೂಡ ಆವರಿಸತೊಡಗಿತ್ತು. ಸೌಮ್ಯಳನ್ನು ಕಬಕಾದಿಂದಲೇ ಹಿಂಬಾಲಿಸಿದ್ದ ಅಶ್ರಫ್ ಎಂಬ ಯುವಕ ಆ ನಿರ್ಜನವಾದ ದಾರಿಯಲ್ಲಿ ಸೌಮ್ಯಳನ್ನು ಅಡ್ಡಗಟ್ಟಿ ಆಕೆಯ ಮೇಲೆ ಬಲಾತ್ಕಾರಕ್ಕೆ ಪ್ರಯತ್ನ ಪಟ್ಟಿದ್ದ. ಆದ್ರೆ ಸೌಮ್ಯ ಅಶ್ರಫ್ನಿಂದ ತಪ್ಪಿಸಿಕೊಂಡು ಓಡಿ ಹೋಗ್ತಾಳೆ. ಆದ್ರೆ ಅಷ್ಟಕ್ಕೆ ಸುಮ್ಮನಿರದ ಅಶ್ರಫ್ ಆಕೆಯನ್ನು ಬೆನ್ನತ್ತಿ ಹೋಗಿ ಆಲದ ಗುಂಡಿಯ ಬಳಿ ಆಕೆಯನ್ನು ಮತ್ತೆ ಅಡ್ಡಗಟ್ಟಿ ತನ್ನ ಬಳಿ ಇದ್ದ ಚಾಕುವಿನಿಂದ ಮನ ಬಂದಂತೆ ಹದಿನೆಂಟಕ್ಕೂ ಅಧಿಕ ಬಾರಿ ಇರಿದು ಪರಾರಿಯಾಗ್ತಾನೆ. ರಕ್ತದ ಮಡುವಿನಲ್ಲಿ ನಿರ್ಜನ ಪ್ರದೇಶದಲ್ಲಿ ಬಿದ್ದಿದ್ದ ಸೌಮ್ಯ ಅಲ್ಲೇ ತನ್ನ ಪ್ರಾಣವನ್ನು ಬಿಡ್ತಾಳೆ. ನಿರ್ಜನವಾದ ಪ್ರದೇಶ. ಸುಮಾರು ಹೊತ್ತಿನ ನಂತರ ಯಾರೋ ಈ ಮೃತದೇಹವನ್ನು ನೋಡಿ ಪೊಲೀಸರಿಗೆ ಮಾಹಿತಿಯನ್ನ ನೀಡಿದ್ದರು. ಆಗ putturನಲ್ಲಿ ಜೆ ಪಾಪಯ್ಯ ಅನ್ನುವರು ಇನ್ಸ್ಪೆಕ್ಟರ್ ಆಗಿದ್ದರು. T R Jagannath circle inspector ಆಗಿದ್ದರು. ಪೊಲೀಸರು ವಿಚಾರಣೆ ಶುರು ಮಾಡಿದರು. ಆಗ ಯಾರಿಂದಲೋ ಈ ಸೌಮ್ಯ ಭಟ್ನ ಅಶ್ರಫ್ ಎಂಬಾತ ಫಾಲೋ ಮಾಡ್ಕೊಂಡು ಹೋಗ್ತಿದ್ದ ಅನ್ನೋ ಮಾಹಿತಿ ಗೊತ್ತಾಗಿತ್ತು. ಈಗ ಪೊಲೀಸರು ನೇರವಾಗಿ ಅಶ್ರಫ್ನ ಮನೆಗೆ ಹೋಗದೆ ಸೌಮ್ಯ ಭಟ್ನ ತಂದೆ ಗಣಪತಿ ಭಟ್ರ ಬಳಿಗೆ ಹೋಗ್ತಾರೆ. ಸೌಮ್ಯ ಭಟ್ನ ಸಾವಿನ ಸುದ್ದಿಯನ್ನು ಅವರಿಗೆ ಮುಟ್ಟಿಸ್ತಾರೆ. ಅಲ್ಲಿ ಅವರ ಬಳಿ ಈ ಅಶ್ರಫ್ನ ಬಗ್ಗೆ ವಿಚಾರಣೆ ಮಾಡ್ತಾರೆ. ಅಂದ್ರೆ ನಿಮ್ಗೆ ಅಶ್ರಫ್ ಅನ್ನೋ ಹುಡುಗ ಗೊತ್ತಾ, ಅವನು ಇಲ್ಲಿ ಏನಾದ್ರೂ ಬಂದಿದ್ನ ಅಂತ ಪ್ರಶ್ನೆ ಮಾಡಿದಾಗ ಗಣಪತಿ ಭಟ್ ಅತೀವ ದುಃಖದಿಂದಲೇ ನಡೆದ ವಿಷಯವನ್ನು ಹೇಳ್ತಾರೆ. ಈ ಅಶ್ರಫ್ ಅನ್ನೋ ಯುವಕ ಭಾರತೀಯ ಸೇನೆಯಲ್ಲಿದ್ದಂಥವನು. ಒಂದು ತಿಂಗಳ ರಜೆ ತೆಗೆದುಕೊಂಡು ಊರಿಗೆ ಬಂದಿರ್ತಾನೆ. ಕಬಕಾದ ಹತ್ತಿರದ ಊರಿನವನು.
ಈ ಘಟನೆ ನಡೆಯುವ ಕೆಲವು ದಿನಗಳ ಹಿಂದೆ ಒಂದು ಮನೆಗೆ ನುಗ್ಗಿ ಅಲ್ಲೊಂದು ಹುಡುಗಿಯ ಮೇಲೆ ದೌರ್ಜನ್ಯ ಎಸಗುವಂತ ಪ್ರಯತ್ನವನ್ನ ಮಾಡ್ತಾನೆ. ಆದ್ರೆ ಆ ಹುಡುಗಿ ಜೋರಾಗಿ ಕಿರ್ಚಿಕೊಳ್ತಾಳೆ. ಅಕ್ಕಪಕ್ಕದ ಮನೆಯ ಜನ ಸೇರ್ತಾರೆ. ಇವನ ಮೇಲೆ ಕಂಪ್ಲೇಂಟ್ ಆಗುತ್ತೆ. ಆದ್ರೆ ಅಶ್ರಫ್ನ ತಂದೆ ತಾಯಿ ಈತ ಮಿಲಿಟರಿಯಲ್ಲಿದ್ದಾನೆ, ಕೇಸ್ ಹಾಕಬೇಡಿ ಅಂತ ಬೇಡಿಕೊಂಡಿದ್ದರಿಂದ ಇನ್ಸ್ಪೆಕ್ಟರ್ ಪಾಪಯ್ಯ ಆತನ ಮೇಲೆ ಕೇಸ್ ದಾಖಲಿಸಿರಲಿಲ್ಲ. ಅನಂತರ ಈ ಅಶ್ರಫ್ನ ಕಣ್ಣು ಈ ಸೌಮ್ಯ ಭಟ್ನ ಮೇಲೆ ಬೀಳುತ್ತೆ. ಮೊದಲು ಅಶ್ರಫ್ ಸೌಮ್ಯ ಭಟ್ನ ಮನೆಗೆ ಬಂದು ಆಕೆಯ ತಂದೆ ಗಣಪತಿ ಭಟ್ರ ಬಳಿ ಆಕೆಯ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೇಳಿ ತಿಳಿದುಕೊಳ್ತಾನೆ. ಅಂದ್ರೆ ಆಕೆ ಯಾವ ಕಾಲೇಜಿಗೆ ಹೋಗ್ತಾಳೆ, ಬೆಳಿಗ್ಗೆ ಎಷ್ಟು ಗಂಟೆಗೆ ಹೋಗ್ತಾಳೆ, ಸಂಜೆ ಎಷ್ಟು ಗಂಟೆಗೆ ಬರ್ತಾಳೆ ಅನ್ನುವಂಥ ಮಾಹಿತಿಯನ್ನು ತಿಳಿದುಕೊಳ್ತಾನೆ. ಗಣಪತಿ ಭಟ್ ಬಳಿ ತಾನು ಸೌಮ್ಯ ಭಟ್ನ ಕ್ಲಾಸ್ಮೇಟ್, ಹೈಸ್ಕೂಲ್ ಮುಗಿಸಿ ಸೇನೆಗೆ ಸೇರಿದ್ದೆ, ಈಗ ರಜೆಯ ಮೇಲೆ ಬಂದಿದ್ದೇನೆ ಅಂತ ಹೇಳಿರ್ತಾನೆ. ಸೌಮ್ಯಾಳ ತಂದೆ ಗಣಪತಿ ಭಟ್ ಈ ಅಶ್ರಫ್ನ ಮಾತನ್ನು ನಂಬಿ ತಮ್ಮ ಮಗಳು ಸೌಮ್ಯಾಳ ಬಗ್ಗೆ ಆತನಿಗೆ ಒಂದಷ್ಟು ಮಾಹಿತಿಯನ್ನು ಹೇಳ್ತಾರೆ. ಸೌಮ್ಯ ಭಟ್ ಕಾಲೇಜ್ಗೆ ಹೋಗುವ, ಕಾಲೇಜಿನಿಂದ ಬರುವ ಮಾಹಿತಿಯನ್ನು ತಿಳಿದುಕೊಂಡ ಅಶ್ರಫ್ ಆಕೆಯನ್ನು ತನ್ನ ತೃಷೆಗಾಗಿ ಬಳಸಿಕೊಳ್ಳಲು ಹೊಂಚು ಹಾಕಿ ಕಾದು ಕುಳಿತು ಆಕೆಯನ್ನು ಹಿಂಬಾಲಿಸಿ ಆಕೆಯ ಮೇಲೆರಗಿದ್ದ. ಆದ್ರೆ ಸೌಮ್ಯ ಭಟ್ ಆತನಿಂದ ತಪ್ಪಿಸಿಕೊಂಡು ಓಡಿದ್ದಳು. ಆದ್ರೆ ಅಶ್ರಫ್ ಅವಳನ್ನು ಮತ್ತೆ ಅಡ್ಡಗಟ್ಟಿ ಚಾಕುವಿನಿಂದ ಇರಿದು ಇರಿದು ಕೊಂದಿದ್ದ. ಈಗ ಪೊಲೀಸರು ಸೀದಾ ಅಶ್ರಫ್ನ ಮನೆಗೆ ಹೋಗಿ ವಿಚಾರಣೆಯನ್ನು ಮಾಡ್ತಾರೆ. ಆದ್ರೆ ಅಶ್ರಫ್ ಸಲೀಸಾಗಿ ಸುಳ್ಳು ಹೇಳ್ತಾನೆ, ತನಗೇನು ಗೊತ್ತಿಲ್ಲ ಅಂತ. ಆದ್ರೆ ಪೊಲೀಸರು ಅಲ್ಲಿ ಹುಡುಕಾಟ ನಡೆಸಿದಾಗ ಆಗ ತಾನೇ ಒಗೆಯಲು ಕೊಟ್ಟಿದ್ದ ಬಟ್ಟೆಗಳಲ್ಲಿ ಅವನ ಬಟ್ಟೆ ಸಿಗುತ್ತೆ. ಆ ಬಟ್ಟೆಯಲ್ಲಿ ರಕ್ತದ ಕಲೆಗಳಿರುತ್ತೆ. ಪೊಲೀಸರು ಆತನನ್ನು ಕರ್ಕೊಂಡು ಹೋಗಿ ತಮ್ಮ ಭಾಷೆಯಲ್ಲಿ ಬೆಂಡೆತ್ತಿದ್ದಾಗ ನಿಜವನ್ನೆಲ್ಲ ಬಾಯ್ಬಿಟ್ಟಿದ್ದ. ಹಾಗೆ ಸೌಮ್ಯ ಭಟ್ಲ ಕೊಲೆ ಕೇಸ್ನಲ್ಲಿ ಅಶ್ರಫ್ನನ್ನು ಮೈಸೂರಿನ ಹಳೆ ಜೈಲಿಗೆ ಹಾಕ್ತಾರೆ. ಅಲ್ಲಿ ಅದೇ ಸೆಲ್ನಲ್ಲಿ ಇವನ ಹಾಗೆ ಅಪರಾಧ ಮಾಡಿದಂತ ನಾಲ್ಕು ಜನರ ಪರಿಚಯವಾಗುತ್ತೆ. ಇತ್ತ ಪೊಲೀಸರು ಚಾರ್ಜ್ ಶೀಟ್ ರೆಡಿ ಮಾಡ್ತಾ ಇದ್ದಾಗಲೇ ಕೇಸ್ ಸಿಒಡಿಗೆ ಒಪ್ಪಿಸಲಾಗುತ್ತೆ. ಅದಾಗಿ ಎರಡು ತಿಂಗಳಲ್ಲಿ ಅಶ್ರಫ್ ಸೇರಿ ಐದು ಜನ ಅಪರಾಧಿಗಳು ಜೈಲಿನಿಂದ ರಾಜಾರೋಷವಾಗಿ ತಪ್ಪಿಸಿಕೊಳ್ತಾರೆ. ಈ ಐದು ಜನ ಅಪರಾಧಿಗಳು ಯಾವುದೇ ರೀತಿಯ ಗೋಡೆ ಹಾರಿಯಾಗ್ಲಿ, ಕಿಟಕಿ ಮುರಿದಾಗ್ಲಿ ಈ ರೀತಿ ಕಷ್ಟಪಟ್ಟು ತಪ್ಪಿಸಿಕೊಳ್ಳಲಿಲ್ಲ. ಬದಲಿಗೆ ಆ ಜೈಲಿನ ಮುಖ್ಯದ್ವಾರದ ಮೂಲಕವೇ ಈ ಐವರು ಅಪರಾಧಿಗಳು ರಾಜಾರೋಷವಾಗಿ ತಪ್ಪಿಸಿಕೊಳ್ತಾರೆ. ಬೆಳಿಗ್ಗೆ ಎಂದಿನಂತೆ ಜೈಲರ್ ಸೆಲ್ಗಳ ಬೀಗ ತೆಗೆದು ಕೈದಿಗಳನ್ನು ದೈನಂದಿನ ಕೆಲಸಗಳಿಗೆ ಹೊರಗೆ ಬಿಟ್ಟಿದ್ದ. ಹೀಗೆ ಉದ್ದಕ್ಕೆ ಸೆಲ್ಗಳನ್ನು ಓಪನ್ ಮಾಡುತ್ತಿರುವಾಗಲೇ ಈ ಐವರು ಅಲ್ಲಿಂದ ನೇರವಾಗಿ ಎದುರು ಬಾಗಿಲಿನಿಂದ ಹೊರ ನಡೆದಿದ್ದರು. ಅದೇ ಸಮಯದಲ್ಲಿ ಜೈಲಿನಿಂದ ಎಸ್ಕೇಪ್ ಆದವರ ಪತ್ತೆಗಿಳಿದ ಪೊಲೀಸರು ಒಂದು ಬಾರ್ನಲ್ಲಿ ಇವರನ್ನು ಹಿಡಿದಿದ್ದರು. ಆದರೆ ಸೌಮ್ಯ ಭಟ್ನ ಕೇಸ್ ಸಿಒಡಿಗೆ ಒಪ್ಪಿಸಿ ತನಿಖೆ ನಡೆದು ಕೋರ್ಟ್ನಲ್ಲಿ ವಿಚಾರಣೆ ನಡೆದಿತ್ತು. ಆದರೆ ಸೌಮ್ಯ ಭಟ್ನಲ್ಲೂ ಅಶ್ರಫ್ ಕೊಲೆ ಮಾಡಿದ್ದಾನೆ ಅನ್ನೋದಕ್ಕೆ ಯಾವುದೇ ಪ್ರತ್ಯಕ್ಷ ಸಾಕ್ಷಿಗಳಿರಲಿಲ್ಲ. ಯಾರೋ ಒಬ್ರು ಅಶ್ರಫ್ ಸೌಮ್ಯಳನ್ನು ಫಾಲೋ ಮಾಡ್ಕೊಂಡು ಹೋಗ್ತಿರೋದನ್ನು ನೋಡಿದ್ದರಷ್ಟೇ. ಆದ್ರೆ ಆತ ಕೊಲೆ ಮಾಡಿದ್ದನ್ನು ಕಂಡಂತವರು ಯಾರೂ ಇರಲಿಲ್ಲ. ಈಗಿನ ಹಾಗೆ ಆಗ ಫೊರೆನ್ಸಿಕ್ ಪರೀಕ್ಷೆಗಳು ಮಾಡುತ್ತಿರಲಿಲ್ಲ. ಒಂದು ವೇಳೆ ಆ ಸಮಯದಲ್ಲೇ ಈ ರೀತಿಯ ತಂತ್ರಜ್ಞಗಳು ಇದ್ದಿದ್ದರೆ ಈ ಕೇಸ್ ಸುಲಭವಾಗಿ ಬಿದ್ದು ಹೋಗುತ್ತಿರಲಿಲ್ಲ. ಒಂದು ವೇಳೆ ರಕ್ತದ ಕಲೆಗಳ ಮಾದರಿ, ಉಗುರಿನಲ್ಲಿ ಸಿಲುಕಿದ ಚರ್ಮ, ಕೂದಲು ಹೀಗೆ ಎಫ್ ಎಸ್ ಎಲ್ ರಿಪೋರ್ಟ್ನಲ್ಲಿ ಅಶ್ರಫ್ನ ಆರೋಪ ಸಾಬೀತಾಗಿ ಆತನಿಗೆ ಶಿಕ್ಷೆ ಕೂಡ ಆಗ್ತಾ ಇತ್ತು. ಸೌಮ್ಯ ಭಟ್ ಕೊಲೆ ಕೇಸ್ನಿಂದ ಖುಲಾಸೆಗೊಂಡಿದ್ದರೂ ಅಶ್ರಫ್ ಜೈಲಿನಿಂದ ತಪ್ಪಿಸಿಕೊಂಡಿದ್ದ ಪ್ರಕರಣ ಇದ್ದಿದ್ದರಿಂದ ಅವನಿಗೆ ಬಿಡುಗಡೆ ಭಾಗ್ಯ ಸಿಕ್ಕಿರಲಿಲ್ಲ. ಆದ್ರೆ ಅಶ್ರಫ್ ಮತ್ತೆ ಎರಡನೇ ಬಾರಿ ರಾಜಾರೋಷವಾಗಿ ಜೈಲಿನಿಂದ ತಪ್ಪಿಸಿಕೊಂಡಿದ್ದ. ಹಾಗೆ ತಪ್ಪಿಸಿಕೊಂಡವನು ಇದುವರೆಗೂ ಯಾರ ಕಣ್ಣಿಗೂ ಸಹ ಬಿದ್ದಿಲ್ಲ.
ನ್ಯಾಯ ಎಲ್ಲಿದೆ ನ್ಯಾಯ ಎಲ್ಲಿದೆ?